ಅಲ್ಲ, ಇವನೇನು ಆಟ ಆಡ್ತಾ ಇದ್ದಾನ? ಅಲ್ಲ, ಕದ್ದಿ ಕದ್ದಿ ತಿರ್ತಾ ಕುಂತಾನೆ. ಮದುವೆಗೆ ಒಂದು ಸೀರೆ ತಕ ಬಂದು ಕೊಡು, ರೇಷ್ಮೆ ಸೀರೆಯ ಮೈಸೂರು ಸಿಲ್ಕ ಅಂತ ಹೇಳಿದ್ರೆ, ಆ ನೋಡು ನನ್ನ ಕೂಡಲೇ ಕದ್ದಾಡಿಯೇ. ಇವತ್ತು ಬಾ ಮನೆಗೆ. ಅದು ಎಷ್ಟೊತ್ತಲ್ಲಿ ಬಂದ ಕಣೆ ರಾತ್ರಿ. ನಾನು ತಂದನೇನ ತಂದನೇನ ಸೀರೆ ಅನ್ಕೊಂಡು ಕಾಯ್ಕೊಂಡು ಕುಂತೀವಿ. ನನ್ನ ಮನೆ ಕಣ್ಮೇಲೆ ಬಂದು ನಾನು ಎದಳದು ಕೊಂಟೋಗ ನೋಡು. ಬರ್ಲಿ ಇವತ್ತು, ಕಾಯ್ತೀನಿ ಅದು ಎಷ್ಟೊತ್ತಾಲಿ. ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ಅವನ್ನ. ಹಿಡ್ಕೊಂಡು ಕೇಳ್ತೀನಿ ಕತ್ಲು ಪಟ್ಟಿಯ, ಕಿತ್ತೋದು ನನ್ನ ಮಗನೇ, ಯಾಕೆ ತಂದಿಲ್ಲ ಸೀರೆಯ ಅಂತ. ನಾನೇನು ಅನ್ಕೊಂಡಿದ್ದೀನಿ ನನ್ನ ಮಗನ ನನ್ನ ಕಷ್ಟ ಸುಖ ಕಾಯ್ತಾನೆ. ಆ, ನಾನು ಮದುವಾದೆಲ್ಲ ತಡೀಲಿ, ಒಂದು ಸೀರೆ ತಗೊಂಡು ಚೆನ್ನಾಗಿ ಉಟ್ಕೊಂಡು ಹೋಗಿ ಆ ಜೈನ್ಗೆಲ್ಲ ಊರ್ಸದ ಅಂತ ನಾನು ಅನ್ಕೊಂಡ್ರೆ, ಇವನು ಈ ಕೆಲಸ ಮಾಡ್ದಲ್ಲ ಇವನು. ಇವನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಬರಲಿ ಬರಲಿ, ಸರಿ ಕೆಲಸ ಮಾಡ್ತೀನಿ, ಕೇಳ್ತೀನಿ ಇವತ್ತು. ಯಾಕೆ ತರ್ದಾನೆ ನಾಟಕ ಆಡ್ತಾ ಇದೀಯ ಅಂತ. ಅಲ್ಲ, ಚಿನ್ನನ ಕರ್ಕೊ ಹೋಯ್ತೀನಿ ಅನ್ನಲೆ ನನ್ನ ಮಗ ಎಲ್ಲೂ ಕರ್ಕೊಂಡು ಹೋಗಿದೆ ಅವಳನ್ನ? ಸೀರೆ ತಗೊಬತ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಈಗ ಮೀನಾಕ್ಷಿಗಳಾದ್ರೆ ಒಸಿ ಹೋಗ್ದಳ ನನಗೆ, ಹೆಂಗೆ ಕಳಿಸ್ತೆ ನೀನು ಅಂತ. ಬರ್ಲಿ ನನ್ನ ಮಗ, ಮಾಡ್ತೀನಿ. ಹಳಿ ಮೈ ಅನ್ನೋದನ್ನ ಕರ್ನಾಗ ಬರಲ್ಲ ನೋಡಿದ್ರೆ ಸರಿ ಕತ್ತೆ ಅವನಿಗೆ. ಯಾಕೋ ಭಾಳ ಅತಿಯಾಗಾಡ್ತಾವನೆ ಕಿತ್ತೋ ನನ್ನ ಮಗ. ಕಳಿಸ್ತೀನಿ ನಾನು ಏನು ಅಂದ್ಬಿಟ್ಟು ಏನು ಸುಮ್ಮನೆ ಬಿಟ್ಟಾನ? ನಿಲ್ಸು ನಿಲ್ಸು ನಿಲ್ಸು, ಗಾಡಿ ಇಲ್ಲ ನಿಲ್ಸು.
ಓ ಅತ್ತಿಮ್ಮ, ಏನತ್ತಿಮ್ಮ, ಏನು ಏನು ಈ ಥರ ನಿಂತಿದ್ದೀರಾ?
ನಾನು ನಿನ್ ಕೂಡ ಮಾತಾಡ್ಬೇಕು, ನಿಂತ್ಕೊ ಇಲ್ಲೆಯ.
ಹೇಳಿ ಅತ್ತೆಮ್ಮ, ಏನು ನಿಮ್ಮ ಪ್ರಾಬ್ಲಮು?
ಅಲ್ಲ, ಮೈಸೂರು ಸಿಲ್ಕ್ ಸೀರೆ ತತ್ತೀನಿ ಅಂದ್ಬಿಟ್ಟು ವೇಣು ಕರ್ಕೊಂಡು ಹೋದಲ್ಲ ನೀನು, ಎಲ್ಲ ತಂದೆ ಇಲ್ಲ ರಥ ನನ್ನ ಮನೆ ಕಣ್ಮೇಲೆ ಬಂದಿದ್ದೀಯ.
ಅಯ್ಯೋ ಅತ್ತೆಮ್ಮ, ನಿಮ್ಮ ಕುಟಿ ಹೇಗೆ ಹೇಳೋದು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ. ಯಾವ ಬಾಯಲ್ಲಿ ಹೇಳಿ?
ಓಹೋ, ಇನ್ನೇನು ಇರೋರಿಗೆಲ್ಲ ಹದಿನಾರು ಹದಿನಾರು ಬೈ ಇದ್ದಾವ, ಎಲ್ರಿಗೂ ಒಂದೇ ಬೈ ಇರೋ ಕತೆ ಮಾತಾಡು.
ಅಯ್ಯೋ ಅತ್ತೆಮ್ಮ, ನಾನು ಏನು ಮಾಡೋದು, ಯಾರಿಗೂ ದುಡ್ಡು ಕೇಳಿದೆ ಅತ್ತೆಮ್ಮ, ದುಡ್ಡು ಸಿಗಲಿಲ್ಲ. ಏನು ಮಾಡಲಿ, ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಎತ್ಬಿಟ್ರು, ಅದರಿಂದ ತರೋಕ್ಕಾಗಲಿಲ್ಲ ಅತ್ತೆಮ್ಮ. ತಪ್ಪು ತಿಳ್ಕೊಬೇಡಿ, ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ನಿಮಗೆ ತಂದು ಕೊಡ್ತೀನಿ, ಪ್ಲೀಸ್ ನಾನು ನಂಬಿ.
ದುಡ್ಡು ಇಲ್ದೋದ್ಮೇಲೆ ಯಾಕೆ ಕರ್ಕೊಬೋದೆ ಮೆಣ್ಣ? ಸೆಲೆಕ್ಷನ್ ಸೆಲೆಕ್ಷನ್ ಮಾಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಎಲ್ಲಿಗೆ ಹೋಗಿದ್ರಿ ನೀವು?
ಅಯ್ಯೋ ಅತ್ತೆಮ್ಮ, ಇದೇನತ್ತೆಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಇನ್ನು ನಿಜಕ್ಕೂ ನೀವು ಈ ಥರ ಅನುಮಾನ ಪಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಏನತ್ತೆಮ್ಮ, ನೀವು ಈ ಥರ ಅನುಮಾನ ಪಡ್ತೀರಾ ನನ್ನ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಹಾಗಾದರೆ ಅತ್ತೆಮ್ಮ, ಹೆಣ್ಣು ಕೊಟ್ಟು ಅತ್ತೆ ಕಣ್ಕೊಟ್ಟು ದೇವರು ಅಂತ ಅಂದ್ಕೊಂಡಿದ್ದೆ. ಏನತ್ತೆಮ್ಮ, ಏನು ಈ ಥರ ಹೇಳ್ತಾ ಇದ್ದೀರಾ?
ನೀನು ಅವ್ರಂಗೆ ಆಟಕೊಂಡು ಅಂತ ಬರ್ಬೇಡ ನೀನು. ಯಾರು ಕೂಟಾಡಂಗೆ ಆಡ್ತಾ ಇದ್ದೀನಿ ನೀನು? ಕಾಸಿಲ್ಲ ಅಂದಮೇಲೆ ಅವಳನ್ನ ಯಾಕೆ ಕರ್ಕೊಂಡು ಹೋದೆ ನೀನು? ಹಾಂ, ಸೀರೆ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾಳೆ, ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಿ ಕರ್ಕೊ ಹೋಗಿದೆ ನೀನು? ಅದನ್ನು ಮಗಳು ನೀನು. ಅವಳು ಸುಮಾರು ಹೊತ್ತು ಗಂಟೆ ಹತ್ರ ಬಂದೇ ಆಯ್ತಿಲ್ವಲ್ಲ, ಏನು ನಿನ್ನ ಆಟ ಏನು ಅಂತಾನೆ ಅರ್ಥ ಆಯ್ತಿಲ್ವಲ್ಲ? ಹೇಳ್ಬೇಕು ಹೇಳಿಗೆ ನನ್ನ ಮಗಳಿಗೆ ಹೇಳ್ತೀನಿ ನಿನಗೆ.
ಅತ್ತೆಮ್ಮ, ಯಾಕತ್ತೆಮ್ಮ, ಯಾಕೆ ಇಷ್ಟೊಂದು ಅನುಮಾನ ಪಡ್ತಾ ಇದ್ದೀರಾ? ನೋಡಿ, ನಾನು ಆ ಥರ ಹುಡುಗ ಅಲ್ಲ, ನಾನು ತುಂಬ ಒಳ್ಳೆಯ ಹುಡುಗ. ನೋಡಿ, ಅವಳನ್ನ ನಾನು ಆ ಥರ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ಅತ್ತೆಮ್ಮ. ಅವಳನ್ನ ಪಕ್ಕದೂರಿಗೆ ಹೋಗಿ ಡ್ರಾಪ್ ಮಾಡಿಬಿಟ್ಟು ಹೋದೆ ಅಷ್ಟೇ, ಅವಳೆಲ್ಲೋದ ನನಗೆ ಗೊತ್ತಿಲ್ಲ. ಯಾಕತ್ತೆಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಡ್ಯೂಟಿಗೆ ಹೋಗಿದ್ದೀನಿ, ಬೇಕಾದ್ರೆ ನಾನು ಆಫೀಸ್ ಫೋನ್ ಮಾಡಿಕೊಡ್ತೀನಿ, ಮಾತಾಡಿ ನೀವು. ಕೇಳಿ ಬೇಕಾದ್ರೆ ನಿಮಗೆ ಡೌಟ್ ಇದ್ದರೆ. ಅದು ಬಿಟ್ಟು ಈ ಥರ ಎಲ್ಲ ಅನುಮಾನ ಪಡಬೇಡಿ ಅತ್ತೆಮ್ಮ. ನಿಜಕ್ಕೂ ಎಷ್ಟು ಬೇಜಾರಾಗ್ತಾದೆ ಗೊತ್ತಾ? ನೋಡಿ, ನಿಮ್ಮ ಮಗಳನ್ನ ಎರಡನೇ ಮದುವೆ ಆದರೂ ನಾನು ಒಂದಿನ ಅವಳ ಮೇಲೆ ಅನುಮಾನ ಪಡಲಿಲ್ಲ. ನನ್ನ ಹೆಂಡತಿ ಅಂತ ಮನ್ಸಾರ ಸ್ವೀಕರಿಸಿದೆ. ಅಂಥದ್ರಲ್ಲಿ ನನ್ನೇ ಅನ್ ಅನುಮಾನ ದೃಷ್ಟಿಯಿಂದ ನೋಡ್ತಿರಲ್ಲ ಅತ್ತೆಮ್ಮ. ಹಾಗಾದರೆ ನಾನು ಮಾಡಿರೋ ತ್ಯಾಗಕ್ಕೆ ಬೆಲೆನೇ ಇಲ್ವಾ ಅತ್ತೆಮ್ಮ? ಬೆಲೆನೇ ಇಲ್ವಾ?
ಓಹೋ, ಏನು ತ್ಯಾಗ ಮಾಡ್ತಾ ಬಾಕಿದಿ ಬಿಡು. ಏನು ಹೊಸಿಯಾ ಏನು ನೀನು? ಒಂದಿನ ಎತ್ತಿಗೆ ಒಂದು ಸೀರೆ ತಂದು ಕೊಡಕ್ಕೆ ಎತ್ತೆಲ್ಲ ಸಿಕ್ಕಿಲ್ಲ. ಎಷ್ಟು ಸತಿ ಕೇಳಿದಾನು ಒಂದು ಸೀರೆ ತಂದು ಕೊಡು ಚೆನ್ನಾಗಿರೋದ ಅಂತ, ಬಾಯ್ ಬಿಟ್ಟು ಕೇಳಿದ್ರು ತಂದು ಕೊಡೋಲ್ಲ ಎಲ್ಲ. ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು. ಅಯ್ಯೋ ಅಯ್ಯೋ, ನೀನು ಕೇಳಿದ್ನಲ್ಲ ನನಗೆ ಬುದ್ಧಿ ಇಲ್ಲ ಕಣಪ್ಪ. ಅದೇ ನನ್ನ ಎಕಡೆ ತಗೊಂಡು ನಾನು ಹೊಡ್ಕೋಬೇಕು ಅಷ್ಟೇ. ನೀನು ಕೇಳಿದ್ನಲ್ಲ ಅದಕ್ಕೆ ಹೋಗೋಗು.
ಅತ್ತೆಮ್ಮ ಪ್ಲೀಸ್ ಅತ್ತೆಮ್ಮ, ನನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಈ ಥರ ಎಲ್ಲ ಹೋದರೆ ನಂಗೆ ತುಂಬ ಹರ್ಟಾಗುತ್ತೆ ಅತ್ತೆಮ್ಮ. ನೋಡಿ ಅತ್ತೆಮ್ಮ, ನಾನು ನಿಮಗೋಸ್ಕರ ಸೀರೆ ತರೋಣ ಅಂತಲೇ ಇಟ್ಕೊಂಡಿದ್ದೆ. ನಿಜ ಹೇಳ್ಬಿಡ್ತೀನಿ ಕೇಳಿ, ನನ್ನ ಪ್ರಾಣ ಸ್ನೇಹಿತನಿಗೆ ಹುಷಾರಿಲ್ಲ, ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅವ್ರ ಮನೆಗೆ ರೇಷನ್ ತರೋಕೆ ದುಡ್ಡಿರಲಿಲ್ಲ ಅಂದ್ಬಿಟ್ಟು ಅಳ್ತಿದ್ದ. ಅದಕ್ಕೋಸ್ಕರ ಅವನಿಗೆ ನಿಮ್ಗೆ ಸೀರೆ ತರಬೇಕಾಗಿದ್ದ ದುಡ್ಡನ್ನ ಕೊಟ್ಬಿಟ್ಟೆ.
ನಾವೇ ಆಯ್ಕೊಂಡು ತಿನ್ನಂಗಿವಿ, ಇನ್ನೊಬ್ರು ರೇಷನ್ಗೆ ಎಂಟು ಸಾವಿರ ರೂಪಾಯಿ ದುಡ್ಡು ಕೊಟ್ಟ ಎಷ್ಟು ಮಟ್ಟ ಕೇಳ್ತಾ ಇದೀನಿ ನೋಡು ಮತ್ತೆ ನೀನು. ಹಾಂ ಹಾಂ ಪರವಾಗಿಲ್ಲ, ಎಂಟು ಸಾವಿರ ರೂಪಾಯಿ ಸೀರೆ ತಂದು ಕೊಡ್ತೀನಿ ಕಣತ್ತೆ, ಚೆನ್ನಾಗಿರೋದಂತ ಅಂದೆ. ಮತ್ತೆ ಈಗ ದಾನ ಮಾಡಿ ಬಂದ್ಬಿಟ್ಟು ಅಂದ್ಬಿಟ್ಟು ನಾಟಕ ಆಡ್ತಿದ್ದೀನಿ ನಾಟಕ. ಈ ನಾಟಕಗಳೆಲ್ಲ ನಂತ ನಡೀಕರ ಕಣಪ್ಪ, ಈ ಆಟಗಳೆಲ್ಲ ನಂತ ಇಟ್ಕೊಬೇಡ ನೀನು. ಆಡರ್ ಕೊಟ್ಟು ಆಡ್ಕೋ ಈ ನಾಟಕಗಳ.
ಆಗಲ್ಲ ಅತ್ತೆಮ್ಮ, ನನ್ನ ಮಾತು ಕೇಳಿ ನೀವು. ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ವಿಕಿಯವರೇ, ಏನು ರಾತ್ರಿ ಎಲ್ಲಿಗೆ ಹೋಗಿದ್ರೆ ಅಷ್ಟೊಂದು ಲೇಟಾಗಿ ಬಂದ್ರಲ್ಲ?
ಏನು ಮೀನಾಕ್ಷಿ ಅವ್ರೆ, ಏನು ಮನೆಗೆ ಬರಬಾರ್ದ ನಾನು? ಏನು ಈಗ ಇಷ್ಟೊತ್ತು ಗಂಟೆ ಅತ್ತೆ ಕ್ಲಾಸ್ ತಗೊಂಡಾಯ್ತು, ಇವಾಗ ನೀವು ತಗೋತಾ ಇದ್ದೀರಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು?
ನೀವು ಯಾಕೆ ಆಡ್ತಾ ಇದ್ದೀರಿ ಅಂತ ಹೇಳಿ ನಮ್ಗೇನು ಹೇಳಿರಿ ನೀವು?
ಆಗಲ್ಲ ಮೀನಾಕ್ಷಿ ಅವರೇ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪನಾದರೂ ನೀವು. ಏನು ಮನೆಗೆ ಬರಕ್ಕೆ ಬಿಡಲ್ವಲ್ಲ? ಛೇ, ಯಾಕಾದರೂ ಮನೆಗೆ ಬರ್ತೀನೋ ಅಂತ ಅನಿಸ್ತದೆ. ಏನೀಗ ಮನೆಗೆ ಬಂದರೆ ನೆಮ್ಮದಿ ಕೊಡಲ್ಲ, ಏನಿಲ್ಲ, ಸುಮ್ಮನೆ ಮಾತಾಡಿದ್ನೇ ಮಾತಾಡೋದು. ನಿಮ್ಮ ತಪ್ಪ ಅತ್ತೆ, ಅತ್ತೆ ತಪ್ಪ ನೀವು ಮಾತಾಡ್ತಾ ಕುಂತ್ಕೊಂಡ್ರೆ ನನಗೇನು ಮನ್ಸಲ್ವ ನಾನು? ಹೊರಗಡೆಯಿಂದ ದುಡ್ಡು ಬಂದ ಗಂಡಸಿಗೆ ಕೊಡಬೇಕಾದ ಸ್ವಲ್ಪನಾದರೂ ಒಂದು ಗೌರವ ಕೊಡಲ್ಲ ನೀವು.
ಪರವಾಗಿಲ್ವಲ್ಲ, ಯಾಕೆ ಏನು ಗೌರವ ಗೌರವ ಕೊಡ್ದಾನೆ ಏನು ಮನೆಗೆ ಕೊಡ್ಸಿದ್ವಾ ನಿಮಗೆ? ಬರಲ್ವಾರ್ದಿ ಚಾ ಮಾತಾಡ್ತೀನಿ ನೀನುವೇ. ಅರೆ ಏನು ಗೌರವ ಏನು ಕಮ್ಮಿ ಆಗಿದ್ದದ ನಿನಗೆ? ನಾವೇನು ಗೌರವ ಕಮ್ಮಿ ಮಾಡಿದ್ದಾವ ನಿನಗೆ? ಓ ಪರವಾಗಿಲ್ವಲ್ಲ, ಯಾಕೆ ಭಾಳ ಮಿಕ್ಮಿರ್ ಮಿಕ್ಮಿರ್ ಮಾತಾಡ್ತಾ ಇದೀನಿ ನೀನು? ಸರಿ ಬಿಡು ನೀನುವೇ.
ನೋಡಿ ನೋಡಿ ಯಾವ ಥರ ಮಾತಾಡ್ತಾ ಇದ್ದೀರಾ? ಏನು ನನ್ನ ಮನೇಲಿ ಇರಬಾರ್ದು ಅಂತ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಏನು ಅನ್ಕೊಂಡಿದ್ದೀರಾ ಮೀನಾಕ್ಷಿ ಅವರೇ? ಏನಂದ್ರೂ ಅಂದ್ಕೊಂಡಿರ್ತಾನೆ ಅಂತ ಅನ್ಕೊಂಡಿದ್ದೀರಾ ನೀವು? ನನಗೆ ಎಷ್ಟು ಬೇಜಾರಾಗ್ತಾ ಇದೆ ನೋಡಿ. ಹಂಗಾರೆ ನಮಗೇನು ಬೆಲೆ ಇಲ್ವಾ? ಬೆಲೆ ಇಲ್ವಾ ಮೀನಾಕ್ಷಿ ಅವರೇ?
ವಾ ಹೋಗವ ನೀನು, ನಾವು ಹೋಗವ ನೀನು ಒಳಕ್ಕೆ. ನೀನೇನು ಒಳ್ಳೆ ಅಡದಿಡಿ ಮಾತಾಡುವೆ? ಯಾಕಂದ್ರೆ ಹೇಳ್ತೇಳಿ ತಿರ್ಗವ ಹಿಂಗೆ ಮಾತಾಡೋಕೆ ಪಾಪ ತಕ್ಕಿಲ್ವಾ? ಏನು ಗೌರವ ಕೊಡ್ತಾನೆ ಇನ್ನೇನು ಮಾಡ್ಬೇಕಾಗಿತ್ತು? ಕೆಲಸದಿಂದ ಬಂದ ತಕ್ಷಣ ಮಕ್ ಮಕ್ ಮಂಗ್ಲಾರ್ತಿ ಮಾಡ್ಬೇಕಾಗಿತ್ತಾ? ಓ ಯಾಕೋ ಭಾಳ ಬದಲಾಗ್ಬಿಟ್ಟದೆ. ಏನಂದ್ರು ಯಾವತ್ತು ಬೇಜಾರು ಮಾಡ್ಕತ್ತಿತ್ತಿಲ್ಲ, ಇವತ್ತು ನೋಡಿ ನಿನ್ ಗಂಡ ಹೆಂಗಂತಿದ್ದಾನು ಅಂತ. ನಿನ್ನ ಅಡಿಗೆ ನೀನು ಒಳಿಕೆ, ನೀನು ಏನು ಕಮ್ಮಿ ಮಾತಾಡಕ್ಕಿಲ್ಲ ಕತೆ, ಸುಮ್ಮನೆ ಬಾಯಿಗೆ ಹೆಂಗ್ ಗೊತ್ತ ಹಂಗೆ ಮಾತಾಡೋದು ಕಲ್ತಿದ್ದಿ ಕತೆ. ನಡೆಯೋ ಒಳಿಕೆ ನೀನುವೇ ಕಣವ, ನಂದೇ ತಪ್ಪು. ಏನಾರು ಮಾಡ್ಕೊಳ್ಳಿ, ನಂಗೇನು ಒಳ್ಳೇದು ಹೇಳಕ್ ಬಂದ್ರು ಕೆಟ್ಟೆ ಆಗೋದು ಅಲ್ಲ ವಿಕಿಯವರೇ. ಇವತ್ತು ಎಷ್ಟು ಡೇಟು?
ಎಷ್ಟೊಂದು ನಿಮ್ಗೆ ಗೊತ್ತಿಲ್ವಾ ಮೀನಾಕ್ಷಿ ಅವರೇ? ಹಾರಿರಬೇಕು ನೋಡಿ.
ಮತ್ತೆ ಒಂದನೇ ತಾರೀಕಿಗೆ ಸಂಬಳ ಬೇಕು ತಾನೆ, ಯಾವಾಗಲೂ ತಂದು ಕೊಡ್ತಿರಲ್ಲ, ಇವತ್ತೇ ತಂದು ಕೊಟ್ಟಿಲ್ಲ? ಅಲ್ಲೇ ಆರು ದಿವಸ ಆಯ್ತಲ್ಲ, ಎಷ್ಟೊತ್ತಾದದು?
ಹಾಂ, ಇವತ್ತಾಗುತ್ತೆ, ಇವತ್ತು ಸಂಬಳ ಆ ಇವತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಎಷ್ಟೊತ್ತಿಗೆ ಏನು ಎಂತು ಅಂತ ಹೇಳಿದ್ರು ಯಾವ ಥರ ಹೇಳೋದು? ಅಕೌಂಟ್ಗೆ ಹಾಕೋದಲ್ವ ಅವರು?
ಸರಿ ಆಯಿತು, ಮನೆ ಖರ್ಚಿಗೆ ಕಾಸಿಲ್ಲ ಅದಕ್ಕೆ ಕೇಳಿದ್ದು, ಯಾವಾಗಲೂ ಕರೆಕ್ಟಾಗಿ ತಂದು ಕೊಡ್ತಿರಲ್ಲ ನೀವು ಅದಕ್ಕೆ.
ಹಾಂ ಹಾಂ ಇವಾಗ ಹಾಕ್ತಾರಲ್ಲ, ಅವಾಗ ಕೊಡ್ತೀನಿ ಬಿಡಿ.
ಹಾಂ ಸರಿ ಆಯಿತು. ಯಾಕೆ ತೀಸ್ಕೊಂತಾರ ನಿಮ್ಮಲ್ಲಿ ಭಾಳ ಬದಲಾವಣೆ ನೋಡ್ತೇನೆ ನಾನು. ಹನ್ನೆರಡು ಗಂಟೆ ಗಂಟೆ ಎಲ್ಲಿಗೆ ಹೋಗಿದ್ರಿ ನೀವು ರಾತ್ರಿ? ಬರ್ಬೇಕು ತಾನೆ ಓದ್ಲಂತೆ ಮನೆಗೆ, ಮನೇಲಿ ಕಾಯ್ತಾ ಇರ್ತಾರೆ ಅಂತ ಗೊತ್ತಿಲ್ವಾ?
ಏನು ಮೀನಾಕ್ಷಿ ಅವರೇ, ನಿಮ್ಮ ಅಮ್ಮನ ಕಾಟ ನಿಮ್ಮ ಕಾಟ ತಡೆಯೋಕ್ಕಾಗುತ್ತಾ? ಮನೆಗೆ ಬಂದರೆ ಸಾಕು ಸುಮ್ಮನೆ ವಟ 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 ಅಂತ ಹೇಳ್ತಾ ಇರೋದೆ. ಛೀ, ನನಗಂತೂ ತುಂಬ ಬೇಜಾರಾಗುತ್ತಪ್ಪ. ಮನೆಗೆ ಬಂದರೆ ಎಷ್ಟು ಖುಷಿ ಖುಷಿಯಿಂದ ಇರಬೇಕು ಗೊತ್ತಾ? ಮನೇಲಿರೋ ಹೆಂಗಸ್ರುಗಳು ಈ ಥರ ಆಡಿದ್ರೆ ಯಪ್ಪ, ಏನು ನೆಮ್ಮದಿನೇ ಇಲ್ಲ ನನಗೆ. ನಾವು ಸಂದನು ಕಷ್ಟಪಟ್ಟು ದುಡಿದು ಮನೆಗೆ ಬಂದರೆ ನೆಮ್ಮದಿ ಕೊಡಲ್ವಲ್ಲ ನೀವು.
ಓ ನಿಮ್ಗೇನು ನಿಮ್ದಾಗಿರ್ಬೇಡಿ ಅಂತ ಇದ್ದಾವ, ನೀವೇ ತಾನೇ ಹಂಗೆ ಆಡೋದು. ನಾವೇನು ಮಾಡಬಾರ್ದೇನು ಮಾಡಿಲ್ಲ, ಸುಮ್ ಕುತ್ಕೊಳ್ಳಿ ನೀವು, ಮಾತಾಡಬೇಡಿ ನೀವು.
ಹೌದಮ್ಮ ಹೌದು, ನೀನು ನಿಮ್ಮಮ್ಮ ಏನು ಮಾಡಲ್ಲ, ಎಲ್ಲ ನಾನೇ ಮಾಡೋದು. ಛೇ, ಏನು ನೆಮ್ಮದಿ ಅನ್ನೋದು ಕೊಡಲ್ವಲ್ಲ ನೀವು. ಮನೆಗೆ ಯಾಕಾದರೂ ಬರ್ತೀನೋ ಅಂತ ಅನಿಸುತ್ತೆ. ಆಯಮ್ಮನ ಕಾಟ ತಡೆಯೋಕ್ಕಾಗಲ್ಲ, ನಿನ್ನ ಕಾಟನೂ ತಡೆಯೋಕ್ಕಾಗಲ್ಲ. ನಿಮ್ಮ ಅಮ್ಮನಿಗೆ ಮೈಸೂರು ಸಿಲ್ಕ್ ಸೀರೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಎಂಟು ಸಾವಿರ ಒಂಬತ್ತು ಸಾವಿರ ದುಡ್ಡು ಅದು ಗೊತ್ತಾ? ಅಷ್ಟೊಂದು ಕಾಸ್ಟ್ಲಿ ಸೀರೆ ಏನಕ್ಕೆ?
ಯಾಕಂತ ಸೀರೆ ಹುಚ್ಚು ಬಂದಿರೋದಂತ ಯಾಕೆ ಯಾಕಂತ ಸೀರೆ?
ಮತ್ತು ಮಾತಾಡಿದ್ರೆ ಕೋಪ ಬರ್ಸ್ತಾರೆ ನೋಡಿ. ಮತ್ತೆ ಸೀರೆ ಬೇಕು ಸೀರೆ ಬೇಕು, ನನಗೆ ಮದುವೆ ಇದೆ, ಜಯಮ್ಮನ ಉಜ್ಜು ಉರಿಸ್ಬೇಕು, ಆ ಥರ ಈ ಥರ ಅಂತ ಏನೇನೋ ಹೇಳ್ತಾ ಇದ್ದಾರೆ. ನಾನೀಗ ಅವ್ರು ಉರಿಸ್ಲಿ ಅಂದ್ಬಿಟ್ಟು ಎಲ್ಲಿ ತರಲಿ ನಾನು ಸ್ಯಾರಿನ? ನನಗೆ ಈ ಸಲ ತುಂಬ ಕಮಿಟ್ಮೆಂಟ್ಗಳಾಗ್ಬಿಟ್ಟು ತುಂಬ ಖರ್ಚಾಗೋಗಿದೆ ನನಗೆ ದುಡ್ಡು. ಒಂದು ರೂಪಾಯಿ ಕೂಡ ಕೈಲಿ ದುಡ್ಡಿಲ್ಲ, ಪರದಾಡ್ತಾ ಇದ್ದೀನಿ ನಾನೇನೆ.
ಅದೇ ಸಂಬಳ ದುಡ್ಡು ಬಂದ್ಮೇಲೆ ಮಡಿಕತ್ತಿರಲ್ಲ ನೀವು, ಖರ್ಚಿಗೆ ಅಂದ್ಬಿಟ್ಟು ಹೋದ ತಿಂಗಳು ಮಡಿಕೊಂಡಿದ್ದು ದುಡ್ಡು ಯಾವ್ದು ಖರ್ಚು ಮಾಡಿದ್ದೀರಿ ನೀವು? ಹಾಂ, ಏನು ಮಾಡಿದ್ರಿ ದುಡ್ಡ?
ಮೀನಾಕ್ಷಿ ಅವರೇ, ಎಲ್ಲ ನಿಮಗೆ ವರದಿ ಒಪ್ಸೋಕ್ಕಾಗಲ್ಲ, ನನಗೂ ಬೇಕಾದಷ್ಟು ಖರ್ಚಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ನನ್ನ ಸ್ವತಂತ್ರ ಕಿತ್ಕೋಬೇಡಿ ನೀವು.
ಸ್ವತಂತ್ರ ಕಿತ್ಕೊಬಿಡಿ. ಏನು ನಿಮ್ಮ ಮಾತನಾಡ್ತಾ ಏನು ಮಾಡಿದ ನಾನು? ಸ್ವತಂತ್ರ ಯಾಕೆ ಕಿತ್ಕೊಳ್ಳನೆ? ಏನು ಹಿಂಗೆ ಮಾತಾಡಿದ್ರೆ ನಿಮ್ಮ ಮಾತ್ಗಳು ನಿಮಗೆ ಸರಿ ಅನ್ಸದ?
ಮೀನಾಕ್ಷಿ ಅವರೇ, ದಯವಿಟ್ಟು ಹೇಳ್ತೀನಿ, ನನಗೆ ತಲೆ ತಿನ್ನಬೇಡಿ ನೀವು, ಸರಿನಾ? ಮನೆಗೆ ಬಂದಾಗ ಸ್ವಲ್ಪ ನೆಮ್ಮದಿಯಾಗಿರಕ್ಕೆ ಬಿಡಿಯಪ್ಪ. ನಾನು ಮನ್ಸನೇ, ನನಗೂ ಟೆನ್ಷನ್ ಅನ್ನೋದಾಗುತ್ತೆ, ನನಗೂ ಭಾವನೆಗಳಿವೆ, ಅರ್ಥ ಮಾಡ್ಕೊಳ್ಳಿ ನೀವು. ಅದು ಬಿಟ್ಟು ಅಮ್ಮನ ತಪ್ಪ ಮಗಳು, ಮಗಳ ತಪ್ಪ ಅಮ್ಮ ತಲೆ ತಿಂದರೆ ಆಗಲ್ಲ ನನಗೆ, ನಿಜ ಬೇಜಾರಾಗುತ್ತೆ ನನಗೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಮೀ ಮೀನಾಕ್ಷಿ ಅವರೇ.
ಸರಿ ಆಯಿತು ಬಿಡಿ, ನಾವೇನು ಮಾಡಕ್ಕೆ ಬಂದಿದ್ದೋ ನಿಮ್ಮನ್ನ? ಇದಕ್ಕೆ ಹಿಂಗೆ ಆಡಿರಿ ಹಿಂಗೆ ಮಾತಾಡಿದ್ದೆ ಮಾತಾಡ್ಕೊಂಡು. ಹ್ಞೂ, ರಾತ್ರಿ ಊಟ ಮಾಡಿವಲ್ಲ, ಯಾಕೆ ಎಲ್ಲಿಗೆ ಹೋಗಿದ್ರಿ ಊಟ ಮಾಡೋಕ್ಕೆ ನೀವು?
ಅಯ್ಯೋ, ಅಷ್ಟೊತ್ತಿನಲ್ಲಿ ನಿಮಗೆ ತೊಂದರೆ ಕೊಡೋದು ಅಂದ್ಬಿಟ್ಟು ನಾನು ಹೇಳಿಸ್ಲಿಲ್ಲ ಅಷ್ಟೇ. ಊಟ ಕೊಡೋಕೆ ಹೇಳಿಸ್ಬೇಕಲ್ಲ ಅಂದ್ಬಿಟ್ಟು ಊಟ ಮಾಡ್ದೆ ಹಸ್ಕೊ ಮಲ್ಕೊಂಡಿದ್ದೀನಿ. ನಿಮ್ಮ ಮೇಲೆ ಅಷ್ಟಿಷ್ಟ ಇದೆ ನನಗೆ, ನೀವೇ ಅರ್ಥ ಮಾಡ್ಕೊಳ್ಳಲ್ಲ. ಬರೀ ತಪ್ಪು ಕಲ್ಪನೆ ತಿಳ್ಕೊಳ್ಳೋದೇ ಆಯಿತು ನನ್ನ ಮೇಲೆ. ಎಷ್ಟೇ ಒಳ್ಳೇದಾಗಿದ್ರು ಇವತ್ತಿನ ಕಾಲದಲ್ಲಿ ಒಳ್ಳೇದು ಅನ್ಸ್ಕೊಳಕ್ಕಾಗಲ್ಲ, ಏನು ಮಾಡೋದು?
ಸರಿ ಆಯಿತು, ಕೂಡ್ರಿ ಹಿಂಗೆ ಇಳೀರಿ ಕೆಳಕ್ಕೆ ನಡೀರಿ, ಊಟ ಮಾಡಿವ್ರಂತೆ.
ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, ಅದೇನು ನೋಡ್ತಾ ಇರೋ.
ಸರಿ, ದುಡ್ಡು ಬೇಕು ನನಗೆ, ಸಂಬಳ ದುಡ್ಡು ಇವತ್ತು ಆಯ್ತು ತಾನೆ?
ಹೌದು ಹೌದು ಆಗುತ್ತೆ. ಏನು ಎಷ್ಟು ಸಲ ದುಡ್ಡು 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 ಅಂತೀರಾ, ಕೊಡ್ತೀನಿ ಬಿಡ್ರಿ, ಏನು ಹಿಂಗೆ ಆಡ್ತೀರಾ ನೀವು?
ಸರಿ ಸರಿ ಆಯಿತು ಕೊಡಿ.
ಬರ್ತೀನಿ ರೀ.
ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದಾರು? ಮೊದಲು ಹಿಂಗೆ ಆಡ್ತಿದ್ದಿರಲಿಲ್ಲ. ಅಲ್ಲ, ಸಂಬಳ ಆದಷ್ಟು ಒಂದನೇ ತಾರೀಕು ಕರೆಕ್ಟಾಗಿ ತಂದು ಕೊಡೋರು, ಈಗ ನೋಡಿದ್ರೆ ಹಂಗೆ ಆಡ್ತಾವ್ರಿ ಅಂತ. ಅಲ್ಲ, ಪೀಜ್ ಬೇರೆ ಕಟ್ಟಬೇಕು ಮಗಿಗೆ. ಇವ್ರು ಯಾಕೆ ಹಿಂಗೆ ಆಡ್ತಿದಾರು? ಇವ್ರು ವಿಚಿತ್ರವೇ ಅರ್ಥ ಆಯ್ತಲ್ವಲ್ಲ. ಇದರಿಂದ ಏನೋ ಅದೇ ಇವತ್ತು ಸಂಬಳ ತಂದು ಕೊಡ್ದ ಹೋಲಿ ಮನೆಗೆ, ಆಮೇಲೆ ಇರೋದು ಗಾಚಾರ ಬಿಡ್ಸೋದು. ಈಗೇನು ಕಂಡಿದ್ದರು ಬರ್ಲಿ ರಾತ್ರಿಗೆ ಕಾಸು ತಂದು ಕೊಡ್ದೋದಾಗ ಇರೋದು. ಈಗ ಮಾತಾಡೋದು ಬೇಡ ಏನುವೆ, ಸುಮ್ಮ ತೆಪ್ಕಿರ್ತೀನಿ. ತಂದು ಕೊಡ್ದೋದಾಗ ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಏನು ಸಮಾಚಾರ ಅಂತ ಚೆಂದಾಗಿ ವಿಚಾರಿಸ್ತೀರ ಅಂದ್ರೆ ಆಯ್ಕಿಲ್ಲ, ವಿಚಾರಿಸ್ಬೇಕು ಇವ್ರನ್ನ. ಏನು ಹಿಂಗೆ ಆಡ್ತಾ ಇದಾರೆ ಕಾಣೆ, ಒಳಗೆ ವಿಚಿತ್ರವಾಗಿ ಆಡ್ತಾ ಕುಂತವ್ರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.